ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ತಾಡಿಗೋಳ್ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಗಳಿಗೆ ಚುನಾವಣೆ ನಡೆದಿದ್ದು, ಅಧ್ಯಕ್ಷ ಸ್ಥಾನಕ್ಕೆ ಗೀತಾ, ಉಪಾಧ್ಯಕ್ಷ ಸ್ಥಾನಕ್ಕೆ ಲಕ್ಷ್ಮೀದೇವಮ್ಮ ಒಂದೊಂದೇ ನಾಮಪತ್ರ ಸಲ್ಲಿಕೆ ಮಾಡಿದ್ದ ಕಾರಣ ಚುನಾವಣಾ ನಾಮಪತ್ರ ಸಲ್ಲಿಕೆ ಸಮಯ ಮುಕ್ತಾಯವಾಗ್ತಿದ್ದಂತೆ ಚುನಾವಣಾಧಿಕಾರಿ ಸುಭಾನ್ ಮುಂದಿನ ಅಧಿಕಾರಾವಧಿಗೆ ಅಧ್ಯಕ್ಷರಾಗಿ ಗೀತಾ, ಉಪಾಧ್ಯಕ್ಷರಾಗಿ ಲಕ್ಷ್ಮೀದೇವಮ್ಮ ಆಯ್ಕೆಯಾಗಿದ್ದಾರೆ ಅಂತ ಘೋಷಣೆ ಮಾಡಿದ್ರು. ಇದೇ ವೇಳೆ ನೂತನ ಅಧ್ಯಕ್ಷ ಗೀತಾ ಮಾತನಾಡಿ, ನಾನು ಅಧಿಕಾರದಲ್ಲಿರೋವರೆಗೂ ಗ್ರಾಮ ಪಂಚಾಯಿತಿ ಅಭಿವೃದ್ಧಿಗೆ ಹಾಗೂ ಎಲ್ಲ ಗ್ರಾಮಗಳ ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸ್ತೇನೆ. ಮೊದಲಿಗೆ ಮೂಲಭೂತ ಸೌಕರ್ಯಗಳಿಗೆ ಆದ್ಯತೆ ನೀಡಲಾಗುವುದು. ಪಕ್ಷಾತೀತವಾಗಿ ಕೆಲಸ ಮಾಡ್ತೇನೆ. ಅರ್ಹ ಫಲಾನುಭವಿಗಳಿಗೆ ಗ್ರಾಮ ಪಂಚಾಯಿತಿಯಿಂದ ಸಿಗುವ ಎಲ್ಲ ಸೌಲಭ್ಯಗಳನ್ನು ಕಲ್ಪಿಸಿಕೊಡ್ತೇನೆ ಅಂದರು.
1/2025ರಲ್ಲಿ ತಾಡಿಗೋಳ್ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆಯನ್ನು ನಡೆಸಲಾಯಿತು. ಅಧ್ಯಕ್ಷರ ಸ್ಥಾನಕ್ಕೆ ಶ್ರೀಮತಿ ಗೀತಾ ಎಂಬುವರ ನಾಮಪತ್ರ ಸಲ್ಲಿಸಲಾಗಿತ್ತು. ಹೌದು, ಅದು ಕೂಡ ಕ್ರಮಬದ್ಧವಾಗಿದೆ. ಬೇರೆ ಯಾರು ನಾಮಪತ್ರ ಸಲ್ಲಿಸದ ಕಾರಣ ಶ್ರೀಮತಿ ಗೀತಾರವರನ್ನು ತಾಡಿಗೋಳ್ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಘೋಷಣೆ ಮಾಡಲಾಯಿತು, ಅವಿರೋಧವಾಗಿ ಘೋಷಣೆ ಮಾಡಲಾಯಿತು. ಅದೇ ರೀತಿ ಶ್ರೀಮತಿ ಲಕ್ಷ್ಮೀದೇವಮ್ಮ ಅವರು ಕೂಡ ಕೇವಲ ಒಂದೇ ಒಂದು ನಾಮಪತ್ರ ಬಂದಿತ್ತು. ಇವರನ್ನು ಕೂಡ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷ ಸ್ಥಾನಕ್ಕೆ ಅವಿರೋಧವಾಗಿ ಆಯ್ಕೆಯಾಗಿದ್ದರಿಂದ ಈ ಮೂಲಕ ಘೋಷಣೆ ಮಾಡಲಾಯಿತು.
ಎಷ್ಟು ಸದಸ್ಯರು ಹಾಜರಿದ್ದಾರೆ?
ಗ್ರಾಮ ಮತ್ತು ಟೋಟಲ್ಲು ನಮ್ಮದು 19 ಸ್ಥಾನದಲ್ಲಿ 13 ಜನ ಹಾಜರಾಗಿದ್ದಾರೆ.
ಸರ್, ಈ ದಿನದಿಂದ
ಶ್ರೀನಿವಾಸಪುರ ತಾಲೂಕು ರೋಣೂರು ಹೋಬಳಿ ತಾಡಿಗೋಳ್ ಗ್ರಾಮ ಪಂಚಾಯಿತಿಯಲ್ಲಿ ಇಂದು ಗೀತಮ್ಮರವರು ಅಧ್ಯಕ್ಷರ ಸ್ಥಾನಕ್ಕೆ ಅವಿರೋಧವಾಗಿ ಆಯ್ಕೆಗೊಂಡಿದ್ದಾರೆ. ಹಾಗೆಯೇ ಕೆ ಕುರುಪಲ್ಲಿ ಗ್ರಾಮದ ಸದಸ್ಯರಾದಂತಹ ಲಕ್ಷ್ಮೀದೇವಮ್ಮರವರು ಉಪಾಧ್ಯಕ್ಷರ ಸ್ಥಾನಕ್ಕೆ ಅವಿರೋಧವಾಗಿ ಆಯ್ಕೆಗೊಂಡಿದ್ದಾರೆ. ಈ ಒಂದು ಆಯ್ಕೆಯ ಯಶಸ್ವಿಗೆ ಮೂಲ ಕಾರಣಕರ್ತರಾದಂತಹ ಮ್ಯಾಕಲ ನಾರಾಯಣಸ್ವಾಮಿ ಅಣ್ಣನವರಿಗೆ ನನ್ನ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತಿದ್ದೇನೆ. ಈ ಒಂದು ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ 19 ಜನ ಸದಸ್ಯರಿದ್ದು ಎಲ್ಲ ಸದಸ್ಯರು ಒಮ್ಮತದಿಂದ ಕೆಲಸ ನಿರ್ವಹಿಸುತ್ತೇವೆ. ಹಾಗೆಯೇ ಎಲ್ಲ ಗ್ರಾಮಗಳ ಮೂಲ ಸೌಲಭ್ಯಗಳನ್ನು ಬಗೆಹರಿಸಿಕೊಳ್ಳುತ್ತೇವೆ. ಹಾಗೆಯೇ ಸರ್ಕಾರದಿಂದ ಬರುವಂತಹ ಎಲ್ಲ ಸೌಲಭ್ಯಗಳನ್ನು ಗ್ರಾಮದ ಕಟ್ಟಕಡೆಯ ವ್ಯಕ್ತಿಗೂ ತಲುಪುವಂತೆ ಕಾರ್ಯನಿರ್ವಹಿಸುತ್ತೇವೆ.
ಇರುವ ಎಲ್ಲ ಗಣ್ಯ ವ್ಯಕ್ತಿಗಳಿಗೆ ನನ್ನ ನಮಸ್ಕಾರಗಳು. 19 ಜನ ಇದ್ದೀವಿ ನಾವು. 13 ಜನ ನಮಗೆ ಸಹಕರಿಸಿದ್ದಾರೆ. ಅವ್ರ ಮುಖಾಂತರ ನಾವು ಎಲ್ಲ 19 ಊರು ನಮ್ಮ ಊರುಗಳಲ್ಲಿ ಹೋಗಿ ಏನು ಮೂಲ ಸೌಲಭ್ಯ ಸೌಕರ್ಯಗಳಿದೆಯೋ ಅದೆಲ್ಲ ನನ್ನ ಜವಾಬ್ದಾರಿ ತಗೊಂಡು ನಾವು ನೋಡ್ತೀವಿ, ಬಗೆಹರಿಸ್ತೀವಿ ಅಂತ ನಾವು ಒಂದು ಮಾತು ಹೇಳ್ತೇವೆ. ಎಲ್ಲ ನಾನು ಸಾಮಾನ್ಯವರು ನಮಗೆ ಅವ್ರ ಸಹಕಾರದಿಂದ ನಾವು ಇದು ಆಗಿದ್ದೀವಿ. ಅವ್ರಿಗೂ ಒಂದು ಹೃದಯಪೂರ್ವಕ ನಮಸ್ಕಾರಗಳು. ಈ ಅಶೋಕಣ್ಣ ಬಂದಿದ್ದಾರೆ, ಇಲ್ಲಿ ಶ್ರೀರಾಮಣ್ಣ ಬಂದಿದ್ದಾರೆ, ಭಾಸ್ಕರು ಬಂದಿದ್ದಾರೆ, ಭಾಸ್ಕರಣ್ಣ ಬಂದಿದ್ದಾರೆ. ಅವ್ರಿಗೆಲ್ಲ ನಮ್ಮ ಹೃದಯಪೂರ್ವಕ ನಮಸ್ಕಾರಗಳು.